ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ಉಕ್ಕಲಗೆರೆ ಗ್ರಾಮ ಪಂಚಾಯ್ತಿಯ ನೂತನ ಅಧ್ಯಕ್ಷರಾಗಿ ಕನ್ನಾಯಕನಹಳ್ಳಿ ಮಂಜುಳಾ ಅವರು ಅವಿರೋಧವಾಗಿ ಆಯ್ಕೆಯಾದರು. ಆಂತರಿಕ ಒಪ್ಪಂದದಂತೆ ತಮ್ಮ ಹತ್ತು ತಿಂಗಳ ಅಧಿಕಾರಾವಧಿ ಮುಗಿಸಿ ಲತಾ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ ತೆರವಾದ ಸ್ಥಾನಕ್ಕೆ ಶುಕ್ರವಾರ ಪಂಚಾಯ್ತಿ ಸಭಾಂಗಣದಲ್ಲಿ ಚುನಾವಣೆ ನಿಗದಿಪಡಿಸಲಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಬಯಸಿ ಮಂಜುಳಾ ಅವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರ ಅವಿರೋಧ ಆಯ್ಕೆಯನ್ನು ಚುನಾವಣಾ ಅಧಿಕಾರಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಗೋವಿಂದರಾಜು ಅವರು ಪ್ರಕಟಿಸಿದರು. ಅಧ್ಯಕ್ಷರ ಅವಿರೋಧ ಆಯ್ಕೆ ಪ್ರಕಟವಾಗುತ್ತಿದ್ದಂತೆ ಪಂಚಾಯ್ತಿಯ ಮುಂದೆ ನೆರೆದಿದ್ದ ಬೆಂಬಲಿಗರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು.
ಎಲ್ಲ ಮುಖಂಡರುಗಳು ಸಹಕಾರ ಬೇಕು, ಎಲ್ಲ ಸದಸ್ಯರುಗಳು ಒತ್ತಡದಿಂದ ಮಾತ್ರ ಅವರು ಒಂದು ಪಂಚಾಯಿತಿಯನ್ನು ಮುನ್ನಡೆಯಕ್ಕೆ ಸಾಧ್ಯ. ಹಾಗೆಯೇ ನಮ್ಮ ನಾಯಕರು, ಸಮಾಜ ಕಲ್ಯಾಣ ಸಚಿವರು ಅಂತಕ್ಕಂಥ ಮಾದೇವಪ್ಪನವರು, ಈಗಿನ ನೂತನವಾಗಿ ಆಯ್ಕೆಯಿರ್ತಕ್ಕಂಥ ಲೋಕಸಭಾ ಸದಸ್ಯರಿರ್ತಕ್ಕಂಥ ಸುನಿಲ್ ಬೋಸ್ರವರು, ಯಾಕಂದರೆ ಈ ಪಂಚಾಯಿತಿ ವ್ಯಾಪ್ತಿಯೊಳಗೆ ಅವರೇ ಕೆಲಸ ಮಾಡ್ತಕ್ಕಂಥದ್ದು. ಈಗ ನೋಡಿ, ಒಂದು ಕೋಟಿ ಕೆಲಸನ ಸ್ಕೂಲಿಂದ ಹಿಡಿದು ನಮ್ಮ ಮಾದೇ ಮಾದೇ ಮಾದೇಶ್ವರ ದೇವಸ್ಥಾನ ಗಂಟೆ, ಮತ್ತು ಇಲ್ಲಿಂದ ನಮ್ಮ ಪಂಚಾಯತಿಯಿಂದ ಹಿಡಿದು ಮತ್ತು ನಮ್ಮ ಬಸವರಾಜು ಎಲ್ಲ ಮೆಕ್ಯಾನಿಕಲ್ ವಾಟರ್ ಮ್ಯಾನ್ ಆ ಮನೆ ಕೂಡ ಕೂಡ ಕೆಲಸ ನಡೀತಾ ಇದೆ. ಅದೇ ರೀತಿ ಎರಡು ಕೋಟಿಯಾ? ಎರಡು ಕೋಟಿ. ಅದೇ ರೀತಿ ಇಪ್ಪತ್ತು ಲಕ್ಷ ರೂಪಾಯಿ ಮತ್ತು ಇದಕ್ಕೆ ಯಾವುದೋ ಮಾತನ ಇದಕ್ಕೆ ಅದೇ ಇಪ್ಪತ್ತು ಲಕ್ಷ ರೂಪಾಯಿ. ಅನೇಕ ಕೆಲಸಗಳು ಅವ್ರ ಇಷ್ಟದಿಂದ ಕೆಲಸಗಳು ನಡೀತದೆ. ತಾವೆಲ್ಲರೂ ಕೂಡ ಅಧ್ಯಕ್ಷರು ಮತ್ತು ಮೆಂಬರ್ಗಳು ತಾವೆಲ್ಲರೂ ಸಹಕಾರ ಕೊಟ್ಟು ಇದೇ ಪಂಚಾಯಿತಿ ಅಭಿವೃದ್ಧಿ ಮಾಡಬೇಕು ಅಂತ ತಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಬಂದಿರತಕ್ಕಂಥ ನಮ್ಮ ಗವಿಮಠ ಚಿಕ್ಕಣ್ಣವರು ಮತ್ತು ಹೊಸಕೊಪ್ಲು ಮಲ್ಲು ಅವರು, ನಾಗೇಂದ್ರ ಅವರು, ರಂಗಸ್ವಾಮಿ ಅವರು, ರಾಜು ಅವರು, ಕುಮಾರ್ ಅವರು, ನಾ ಇದು ನಮ್ಮ ಮೂರ್ತಿಯವರು, ಕುಮಾರ್ ಅವರು, ನಂಜುಂಡಯ್ಯನವರು, ನಿಂಗಯ್ಯನವರು, ಇನ್ಯಾರ್ಯಾರು ಕೈ ಬಿಡುದು, ಪ್ರಭುಸ್ವಾಮಿಯವರು, ಷಡಕ್ಷರಿ ಅವರು, ಇನ್ಯಾರ್ಯಾರು ಮೇಲ್ಮೇಲೆ ಯಾರ ಎಲ್ಲ ಮೆಂಬರು, ಎಲ್ಲ ಮೆಂಬರ್ಗಳು ಅವರಲ್ಲ, ಮಂಜು ಅವರು, ಶಿವರಾಜ್ ಅವರು, ಇನ್ಯಾರು ಕೈ ಬಿಡ್ಬಿಡು ಹೇಳ್ಬಿಡಪ್ಪ, ನಂಗೆ ಜ್ಞಾಪಕ ಇಲ್ಲ. ಆ ಗವಿ ಮಾಡ್ತಾರೆ ನಮ್ಮ ಕುಮಾರ್ ಅವರು, ಶಂಕರೇಗೌಡರು, ನಮ್ಮ ಕನ್ನಕಳಿ ಶಂಕರೇಗೌಡರು, ನಮ್ಮ ಮಾದೇ ಡೈರಿ ಮಾದೇವಸ್ವಾಮಿ ಅವರು, ರಾಮಣ್ಣವರು, ಎಲ್ಲಿ ಹಾಂ ಎಲ್ಲ ಕಾಣೋದು.